ನಮ್ಮ ಮನ್ಸು ಒಳ್ಳೆ.
ಏನ್ ಮಂಜಣ್ಣ, ಏನು ಹೇಳ್ಬೇಕು ಅಂದೆ?
ಬೆಂಗಳೂರಲ್ಲಿ ಹುಡುಕಿ ಹುಡುಕಿ ಚಿಕ್ಕ ವಯಸ್ಸು ಹುಡುಗಿರ್ನ ನಾನು ಮದುವೆ ಆದೆ. ನನ್ಗ ಅವಾಗ ಚಿಕ್ಕ ವಯಸ್ಸಿತ್ತು.
ಆಮೇಲೆ ಏನಾಯ್ತು?
ನನ್ನ ಹತ್ರ ಬಾಳ್ವೆ ಮಾಡ್ಲಿಲ್ಲ. ನನ್ನ ಹತ್ರ ಇಲ್ದಿದ್ದು ಅವನ ಹತ್ರ ಏನಿತ್ತು, ಓಡೋದ್ಲು.
ಮಂಜಣ್ಣ, ನಿನ್ನ ಹತ್ರ ಇಲ್ದಿದ್ದ ಅವನ ಹತ್ರ ಏನೋ ನೋಡಿರ್ತಾಳೆ. ಹೋದ್ರೆ ಹೋಗ್ಲಿ, ಬಿಟ್ಬಿಡ್ ಮಂಜಣ್ಣ.
ಹೋದ್ರೆ ಹೋಗ್ಲಿ ಬಿಡ್ರಿ, ನಾನೇನ್ ತಲೆ ಕೆಡ್ಸ್ಕೊಂಡಿಲ್ಲ.
ಅಷ್ಟೇ, ಅವಳು ಹೋದ್ರೆ ಇನ್ನೊಬ್ಳು. ಆಮೇಲೆ ಏನಾಯ್ತು?
ಇನ್ನೂ ಒಂದು ಮದುವೆ ಆದೆ, ದುಡ್ಡು ಕೂಡಿಕೊಂಡು ಇನ್ನೂ ಒಂದು ಮದುವೆ ಆದೆ, ಅವಳು ಓಡೋದ್ಲು.
ಎರಡನೇ ಹೆಂಡ್ತಿನು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಮೇಲೆ?
ಅಮ್ಮ, ನನ್ ಗಂಡ್ಸು ಇನ್ನೊಂದು ಮದುವೆ ಆದೆ ನೋಡಿ. ಇವಾಗ ನಾನು ಚೆನ್ನಾಗಿ ಸಾಕ್ತಾರೆ ಗುರು, ದೇವ್ರ ಮಗನಿಗಿಂತ ಹೆಚ್ಚಾಗಿ ಸಾಕ್ತಾರೆ.
ಮಗನ್ಗಿಂತ ಹೆಚ್ಚಾಗಿ ನೋಡ್ಕೋತಾವಳ? ಈ ಮಂಜಣ್ಣ, ಈ ಸಾತಿ ಓಡೋಗ್ಬಾರ್ದು ಅಂದ್ಬಿಟ್ಟು ನಿನ್ಗಿಂತ ದೊಡ್ಡವಳು ಮದುವೆ ಆಗಿದ್ಯಾ ತಾನೇ?
ದೇವ್ರಣ ಗುರು.
ಸರಿ, ಹೋಗ್ಲಿ ಬಿಡು ಮಂಜಣ್ಣ. ಇವಾಗ ಏನ್ ಹೇಳ್ತೀಯ ನನ್ಗೆ?
ಚಿಕ್ಕ ವಯಸ್ಸು ಮದುವೆ ಆಗ್ಬಾರ್ದು. ಮೊಬೈಲ್ ಬಂದ್ಬಿಟ್ಟು ಹೆಣ್ಣು ಮಕ್ಳು ಹಾಳಾಗ್ ಹೋಗ್ಬಿಟ್ಟವ್ರು ಗುರು, ದೇವ್ರಣಿಗೂ.
ಹಂಗ ವಿಷಯ? ಹಂಗೆ ಮಾಡ್ತೀನಿ ಮಂಜಣ್ಣ, thank you.